ಕ್ಯಾಮ್ರಾ ಪೂರಾ ವಿಡಿಯೋ ಮಾಡಿ.
ಇಲ್ಲ, ಸ್ಪ್ರಿಂಗ್ ಮೆತ್ತ ಸರ್, ಅದು ಐಶ್ವರ್ಯ ಸರ್, ಅದು ಲೋಡ್ ಹೆಚ್ಚಿ, ಪಬ್ಲಿಕ್ ಹೆಚ್ಚಿ ಅದಲ್ಲ.
ನೀವು ಪಬ್ಲಿಕ್ ಹೆಚ್ಚಂದ್ರೆ ನೀವು ಹೇಳ್ಬೇಕಲ್ಲ ಯಾರಿಗಾರ.
ಎಷ್ಟು ಸರ್?
ನೀವು ಹೇಳ್ಬೇಕಲ್ಲ ಯಾರಿಗಾರ ಅಂತ ನೀವು ಆಫೀಸಾಗ.
ಸರ್, ಹೇಳಿದೇವ್ರಿ, ಹೇಳಿದೆವು.
ನಾಳೆಗೆ ಏನಾರ ಅನಾಹುತ ಐತಂದ್ರೆ ಜವಾಬ್ದಾರಿ ಯಾರು ಅದಕ್ಕೆ?
ಇದಕ್ಕೆ ಜವಾಬ್ದಾರಿ ಯಾರು ಸರ್?
ಹಾಂ? ನಾವು ನೀವು ಒಳ್ಳೆ ಫಾಲೋ ಅಪ್ ಮಾಡೋದೆವು.
ಅಧಿಕಾರಿ ಮತ್ತೆ ತಿಳಿಸ್ತೇವೆ ಸರ್.
ಹಾಂ.
ನಮ್ಮ DM ಅವರಿಗೆ.
ಇಲ್ಲ.
ಈಗ ಧರೆ ಹಿಂಗೆ ಟರ್ನ್ ಮಾಡಿದ್ರಿ, ಹಿಂಗೆ ಇಳಿಸಿರಿ.
ಹಾಂ, ಹಳ್ಳಿ ಇಳಿಸ್ತೇವೆ sir. Daily sir, daily ಇದಾರೆ ಸರ್. ಪಬ್ಲಿಕ್
ಡೈಲಿ ಅದ ಸರ್, ನಿಮ್ಮ ಡಿಪಾರ್ಟ್ಮೆಂಟ್ದವ್ರಿಗೆ ಹೇಳ್ಬೇಕು ಸರ್, ಜನಗಳು ಹೆಚ್ಚಿಗೆ.
ಸರ್, ಅವ್ರಿಗೂ ಹೇಳ್ತಾರೆ ಸರ್.
ಜನಗಳು ಹೆಚ್ಚಿಗೆ.
ಸೇವೆ ಮಾಡ್ರಿ ಹಂಗೆ.
ಹಂಗಲ್ಲ, ಜನಗಳ ಜೀವ ಜೊತೆ ನೀವು ಆಟ ಆಡ್ದಂಗೆ ಆಯ್ತದೆ. ಯಾಕಂದ್ರೆ ಒಂದಿಲ್ಲ ಎರಡು ಗಾಡಿ ಹಾಕಬೇಕು.
ಎಲ್ಲ ಗಾಡಿ ಕಂಡೀಷನ್. ಹಾಕ್ತಾರೆ ಸರ್, ಹಾಕ್ತಾರೆ. ಎಲ್ಲ ಹಿಂದೆ ಮುಂದೆ ಒಂದು ಬಂದಿಲ್ಲ ಗಾಡಿ, ಒಂದು ಮೆತ್ತ ಬಂದಿತ್ತು ಸರ್, ಅದು ಗಾಡಿ ಬಂದಿಲ್ಲ.
ಹಾಂ.
ಫುಲ್ ಇರ್ತದೆ ಪಬ್ಲಿಕ್. 6 ಗಂಟೆಗೆ ಫುಲ್ ಇರ್ತದೆ ಸರ್.
ಅಣ್ಣ, ಗಾದಿಗೆ ಹೋಲತ್ರಿ. ಅಮ್ಮ, ಇದು ಹಿಂಗೆ ಜೊಗ್ ಬಿದ್ರಣ್ಣ ಗಾಡಿ ನಿಮ್ಗೆ ಅಂಜಿಕೆ ಆಗ್ಲತ್ತಿಲ್ಲ ನಿಮ್ಗೆ? ಊರಿಗೆ ಹಿಂಗೆ ಹಿಡ್ಕೊಂಡು ಹೋಗ್ಲಕ್ಕ ನಿಮ್ಗೆ ಅಂಜಿಕೆ ಆಗ್ತಾ ಇಲ್ಲ? ಬಸ್ ಫುಲ್ ಅದ. ಯಾಕಣ್ಣ, ಇದು ಒಂದೇ ಬಸ್ ಅದಂತ್ರಿ, ಬೇರೆ ಇಲ್ಲ ಬಸ್ಸು?
ಒಂದೇ ಬಸ್ ಅದ ರೀ. ನಮ್ಮ ಊರಿಗೆ ಒಂದೇ ಬಸ್ ಅದ.
ಇದು ಒಂದೇ ಬಸ್ ಅದ ರೀ?
ಹಾ, ಒಂದೇ ಅದ ರೀ.
ಯಾವ ಊರಿಗೆ ಹೋಗ್ತೀರಿ ಸರ್ ನೀವು?
ಸರ್, ನಾವು ಬಸಂತಪುರ ಹೋಗ್ಬೇಕ್ರಿ. ಬಸಂತಪುರ ಸರ್.
ಬಸಂತಪುರ ಹೋಗ್ಬೇಕು ಸರ್ ನೀವು? ಇಲ್ಲ.
ಹಿಂಗೆ ಬರ್ತೀರಲ್ಲ, ಅಂಜಿಕೆ ಆಗಲ್ಲವಾ?
ಅಂಜಿಕೆ ಅಂದ್ರೆ ಸರ್, ಹ್ಯಾಂಗ್ ಮಾಡ್ಬೇಕ್ರಿ, ಹ್ಯಾಂಗ್ ಮಾಡ್ಬೇಕು ಸರ್ ನಾವು? 5 ಗಂಟೆ ಬಿಡ್ತೇವೆ, ಇದು ಒಂದೇ ಸರ್ ಬಸ್ ನಮ್ಮ ಊರಿಗೆ ಇರೋದು.
ಯಾವ ಊರಿಗೆ ಹೋಗ್ಲಕ್ಕ ಇದು?
ಸರ್, ಬಸಂತಪುರ ಹೋಗ್ಲಕ್ರಿ.
ಇಲ್ಲ, ಯಾಕಂದ್ರೆ ಹಿಂಗೆ ಪೂರ ಹೊಳತಲ್ಲ.
ಇಲ್ಲ, ಇದು ಬಸ್ಸು ಪೂರಾ ಒಳ್ಳೇದಲ್ಲ ಸರ್? ಬಸ್ ಪೂರಾ ಒಳ್ಳೇದಲ್ಲ, ಅಂಜಿಕೆ ಅಲ್ಲತ್ತಿಲ್ಲ ನಿಮ್ಗೆ?
ಸರ್, ನಮ್ಗೆ ಈಗ ಅಂಜಿಕೆ ಬಂದ್ರೆ ಭೀ ಹೋಗೇಬೇಕನ್ಸುತ್ತೆ ಸರ್.
ಹೌದೇನು ಸರ್?
ಹಾ ರೀ ಸರ್.
ಏನಿಲ್ಲ.
ಟೈಮ್ ಟು ಟೈಮ್ ಬಸ್ ಅದ ರೀ, ನಮ್ಗೆ ಅನುಕೂಲ ಅದ ಇದು ಒಂದು.
ಎಷ್ಟಕ್ಕೆ ಬಂದವ್ರ? 3:30ಕ್ಕೆ ಬಂದ್ರಿ. ಇದು ಒಂದೇ ಬಸ್ ಅದ ರೀ? ಹಾಂ. ಅಣ್ಣ, ಗಾದಿಗೆ ಹೋಲತ್ರಿ. ಅಮ್ಮ, ಇದು ಹಿಂಗೆ ಜೊಗ್ ಬಿದ್ರಣ್ಣ ಗಾಡಿ ನಿಮ್ಗೆ ಅಂಜಿಕೆ ಆಗ್ಲತ್ತಿಲ್ಲ ನಿಮ್ಗೆ? ಊರಿಗೆ ಹಿಂಗೆ ಹಿಡ್ಕೊಂಡು ಹೋಗ್ಲಕ್ಕ ನಿಮ್ಗೆ ಅಂಜಿಕೆ ಆಗ್ತಾ ಇಲ್ಲ? ಬಸ್ ಫುಲ್ ಅದ. ಯಾಕಣ್ಣ, ಇದು ಒಂದೇ ಬಸ್ ಅದಂತ್ರಿ, ಬೇರೆ ಇಲ್ಲ ಬಸ್ಸು?
ಇದು ಒಂದೇ ಬಸ್ ಅದ ರೀ. ನಮ್ಮ ಊರಿಗೆ ಇದು ಒಂದೇ ಬಸ್ ಅದ.
ಇದು ಒಂದೇ ಬಸ್ ಅದ ರೀ?
ಹಾ, ಒಂದೇ ಅದ ರೀ.
ಯಾವ ಊರಿಗೆ ಹೋಗ್ತೀರಿ ಸರ್ ನೀವು?
ಸರ್, ನಾವು ಬಸಂತಪುರ ಹೋಗ್ಬೇಕ್ರಿ. ಬಸಂತಪುರ ಸರ್.
ಬಸಂತಪುರ ಹೋಗ್ಬೇಕು ಸರ್ ನೀವು? ಇಲ್ಲ.
ಹಿಂಗೆ ಬರ್ತೀರಲ್ಲ, ಅಂಜಿಕೆ ಆಗಲ್ಲವಾ?
ಅಂಜಿಕೆ ಅಂದ್ರೆ ಸರ್, ಹ್ಯಾಂಗ್ ಮಾಡ್ಬೇಕ್ರಿ, ಹ್ಯಾಂಗ್ ಮಾಡ್ಬೇಕು ಸರ್? ನಾವು 5 ಗಂಟೆ ಬಿಡ್ತಾ ಇದು ಒಂದೇ ಸರ್ ಬಸ್ ನಮ್ಮ ಊರಿಗೆ ಇರೋದು.
ಯಾವ ಊರಿಗೆ ಹೋಗ್ಲಕ್ಕ ಇದು?
ಸರ್, ಬಸಂಪುರ ಹೋಗ್ಲಕ್ರಿ.
ಇಲ್ಲ, ಯಾಕಂದ್ರೆ ಹಿಂಗೆ ಪೂರ ಹೊಳ್ಳತ್ತಲ್ಲ.
ಇಲ್ಲ, ಇದು ಬಸ್ಸು ಪೂರಾ ಒಳ್ಳೇದಲ್ಲ ಸರ್? ಬಸ್ ಪೂರಾ ಒಳ್ಳೇದಲ್ಲ, ಅಂಜಿಕೆ ಅಲ್ಲತ್ತಿಲ್ಲ ನಿಮ್ಗೆ?
ಸರ್, ನಮ್ಗೆ ಈಗ ಅಂಜಿಕೆ ಬಂದ್ರೆ ಭೀ ಹೋಗೇಬೇಕಾಗ್ತದೆ ಸರ್.
ಹೌದೇನು ಸರ್?
ಹಾಂ ರೀ ಸರ್.
ಏನಿಲ್ಲ.
ಟೈಮ್ ಟು ಟೈಮ್ ಬಸ್ ಇದು ಅದ ರೀ, ನಮ್ಗೆ ಅನುಕೂಲ ಅದ ಇದು ಒಂದು.
ಎಷ್ಟು ಬಂದವ್ರ? 3:30ಕ್ಕೆ ಬಂದ್ರಿ. ಇದು ಒಂದೇ ಬಸ್ ಅದ ರೀ? ಹಾಂ.
ಶಿವಕುಮಾರ್ ರೀ.
ಹಾಂ, ಯಾವ ಊರಿಗೆ ಹೋಗ್ತೀರಿ ಸರ್?
ಮಿರ್ಜಾಪುರ ಸರ್.
ಮಿರ್ಜಾಪುರ ಹೋಗ್ತೀರೇನು?
ಹಾಂ ರೀ, ಕೆ ಮಿರ್ಜಾಪುರ.
ಕೆ ಮಿರ್ಜಾಪುರ. ಡೈಲಿ ಇದೇ ಬಸ್ಸಿಗೆ ಬರ್ತೀರಿ?
ಹಾಂ ರೀ ಸರ್.
ಯಾಕೆ ಇಳಿದ್ರಿ ಈಗ ನೀವು?
ಅದೇ ಹಿಂಗೆ ಹೊಳ್ಳತ್ತದ ಸರ್ ಅದು.
ಬಸ್ ಒಳ್ಳೇದಂತ್ರಿ?
ಹಾಂ, ಪೂರಾ ಹೊಳ್ಳತ್ತದ್ರಿ ಒಂದೇ ಕಡೆ.
ಹಾಂ.
ಹಾಂ, ಕರ್ಕರ್ ಆವಾಜ್ ಹೊಂಟದ್ರಿ, ಪಲ್ಟಿ ಆದಂಗೆ ಆಗ್ಲತ್ತದ್ರಿ ಸರ್.
ಹಾಂ, ಮತ್ತಂದ್ರೆ ಈಗ ಅಂಜನ್ ಇಲ್ಲೇ ಇಳಿದ್ರಿ ನೀವು?
ಹಾಂ, ಇಲ್ಲೇ ಹೇಳ್ದೆ.
ಇದು ಯಾವ ಊರು? ನೀವು ಮಿರ್ಜಾಪುರ ಹೋಗೋದ, ಇದು ಯಾವ ಊರಾಗ ಇಳಿದ್ರಿ ನೀವು?
ಮಿರ್ಜಾಪುರ, ಇದು ಹಮೀದ್ಪುರ ಅದ್ರಿ ಸರ್.
ಇಲ್ಲಿ ಯಾಕೆ ಇಳಿದ್ರಿ ಮತ್ತೆ?
ಅದೇ ಬೀಳ್ತದ ಅಂತ ಹೇಳಿ ಹೇಳ್ದೇವ್ರಿ ಸರ್.
ಹೌದೇನು ಸರ್?
ಹಾಂ ಸರ್.
ಏನು ಇದು ಒಂದೇ ಬಸ್ ಬರ್ತಂದ್ರೆ ಅದು ಡೈಲಿ ಎರಡು ಬರ್ತಾವ?
ಒಂದೇ ಬರ್ತದೆ ಸರ್ ಇದು. ಹೊತ್ತೊಳ ಬರ್ತದೆ, 8ಕ್ಕೆ ಆಯ್ತದು, ಅದಕ್ಕೆ ಹಂಗೆ ಬರ್ತದೆ.
ಮುಂಜಾನೆ ಬರಲ್ಲ?
ಮುಂಜಾನೆ ಬರಲ್ಲ.
ಇದೇ ಬಸ್ ಅದ. ನನ್ನ ಹೆಸರು ರಾಜ್ಕುಮಾರ್, ಬಸವಂತಪುರ. ನಾನು ಭೀಮ್ ಆರ್ಮಿ ಘಟಕ. ಬಸ್ಸು ಏನದ ಅಂದ್ರೆ ಮೂರ್ನಾಲ್ಕು ಟ್ರಿಪ್ ಅದ ಇದು. ಅದು ಇನ್ನೊಂದು ಏನದ ಅಂದ್ರೆ ಎಲ್ಲ ಕಾಲೇಜ್ ಪರ್ಗಳು ಬರ್ತಾರೆ, ಕಾಲೇಜ್ ಹುಡುಗಿಯರು ಬರ್ತಾರೆ. ಆ ಬಸ್ಸು ಪಾಠ ಭೀ ಸರಿ ಇಲ್ಲ. ಒಂದೇ ಮಗ್ಗಲು ಬರ್ತದೆ ಅದು. ಈ ಕೇಸ್ ಒಂದು 2-3 ತಿಂಗಳಂತ ಹೆಚ್ಚಾಯ್ತು, ಒಂದೇ ಮಗ್ಗಲು ಬರ್ತದೆ ಬಸ್ಸು. ಮತ್ತು ಇನ್ನೊಂದು ಏನದ ಅಂದ್ರೆ ಮೂರ್ನಾಲ್ಕು ಟೈಮ್ ಬಸ್ ಹಾಕ್ತಾರಲ್ಲ, ಅಂದ್ರೆ ಪೂರಾ ಫುಲ್ಲು. ಇನ್ನ ಹಳೆ ಬಸ್ ಸ್ಟ್ಯಾಂಡ್ದಾಗ ಇನ್ನ ಮಂದಿ ಎಲ್ಲ.
ಎಷ್ಟು ಜನ ಈಗ ಪೂರಾ ಬಂದಾರ ಅಂದ್ರೆ?
ಇಲ್ಲ, ಬಂದಿಲ್ಲ. ಇನ್ನ ಒಂದು 10-15 ಮಂದಿರ ಬಸ್ ಸ್ಟ್ಯಾಂಡ್ದಾಗ ಅಲ್ಲಿ.
ಅಂದ್ರೆ ಇದು ಬಿಟ್ಟು ಅಲ್ಲೇ ಬಂದಂತ್ರಿ?
ಹಾ, ಈಗ ಒಂದು ಟ್ರಿಪ್ ಆದ್ರೆ ಆಗೋಯ್ತೀನಿ ಅದು.
ಮುಗೀತು ಈಗ?
ಆಯ್ತು. ಇನ್ನ 8ಕ್ಕೆ ಮತ್ತೆ ನೈಟ್ ಆಟೋ ಲಾಸ್ಟ್ ಗಾಡಿ.
ಹಾಂ.
ಈ ಲಾಸ್ಟ್ ಗಾಡಿ ಆದ್ರೆ 9ಕ್ಕೆ ಊರಿಗೆ ಹೋಯ್ತದ.
ಅಚ್ಚಾ.
ಅದು ಚಿಲ್ಲರ್ಗಿ ವಾಯ ಇದು ಐತಲ್ಲ.
ಇಲ್ಲಿ ಯಾಕೆ ಈಗ ನೀವು ಯಾಕೆ ಇಳಿದ್ರಿ ಇಲ್ಲಿ ಬಸ್ಸಿನಾಗ ಇದು?
ಅದು ಬಸ್ ಪಾಠ ಪೂರಾ ಸೈಡಿಗೆ ಹಂಗೆ.
ಹಾಂ.
ಒಂದೇ ಸೈಡ್ ಹೋಗೋದ ಬರ್ತದೆ ಬಸ್ ಅದು.
ಹಾಂ, ಅದ್ರ ಸಲುವಾಗಿ ಏನು ಇದು ಯಾವ ಊರಾಗ ಇಳಿದ್ರಿ ನೀವು?
ನಾವಿಲ್ಲ ಹಬಿಲಾಪುರ.
ಹಾಂ.
ಮತ್ತೆ ಇನ್ನೊಂದು ಏನಂದ್ರೆ ಅವ್ರ ಬಸ್ಸು ಅಲಕ್ ಹಾಕ್ಬೇಕು, ದುಸ್ರದ್ ಹಾಕ್ಬೇಕು ಬಸ್ ಇದು.
ಹಾಂ.
ಇಲ್ಲಾಂದ್ರೆ ಬಸ್ ಅದು ಯಾಕೆ ಬರ್ತದ ಗೊತ್ತಿಲ್ಲ ಅದು. ಹಾಂ, ಅದು ಜನಗಳು ಏನದಂದ್ರೆ ಪೂರ ಅಂಜಿಕೆ ಅದ. ಬಟ್ ಯಾರು ಮಾಡಕ್ ಬರಲ್ಲ, ಎಲ್ಲರೂ ಅದಕ್ಕೆ ಹೋಗ್ಬೇಕೈತದ. ಬಸ್ ಇಲ್ಲ.
ಎಲ್ಲಿ ಇರ್ತದ ಖುನ ಆಗಲ್ಲ ಅದು ಬಸ್ಸು.
ಅದು ಒಂದೇ ಲಾಸ್ಟ್ ಗಾಡಿ ಅದ. ಬಸ್ ಹೋಗಲ್ಲಪ್ಲೆ ಬೇರೆ ಬಸ್ ಇಲ್ಲ, ಏನಿಲ್ಲ. ಈಗ ಸಿರಿಮಂಡಲಕ್ಕೆ ಹೆಂಗೆ ಬಸ್ ಅದ ಕರೆಕ್ಟ್ ಅದ, ನಮ್ತವದ ಕರೆಕ್ಟ್ ಅದ. ಈ ನಮ್ಮೂರಿಗೆ ಒಂದು ಕರೆಕ್ಟ್ ಇಲ್ಲ ಬಸ್ ಅದು.
ಯಾವ ಊರಿಗಂತ್ರಿ?
ಇದು ಚಿಲ್ಲರ್ಗಿದು ಬಸ್, ತುಮಕೂರು ಚಿಲ್ಲರ್ಗಿದು.
ಹಾಂ.
ವಾಯ ನಮ್ಮ ಬಸವಂತಪುರ ಮಿರ್ಜಾಪುರ ಆಯ್ತದ ಇದು. ಈ ಹೊಸ ಮಂದಿಗೆ ಬಸ್ ಸಾಕಾಗಲ್ಲ ಹೊಂಟದ.
ಹಾಂ, ಈಗ ನಿಮ್ಮ ಬೇಡಿಕೆ ಏನದ? ಇನ್ನೊಂದು ಇದು ಮಾಡ್ಬೇಕು.
ಇನ್ನೊಂದು ಗಾಡಿ ಹಾಕಿದ್ರೆ ಚಲೋ ಅದ. ಮತ್ತೆ ಇನ್ನೊಂದು ಏನಂದ್ರೆ ಲಾಸ್ಟ್ ಗಾಡಿ ಬರೋದು ನಮ್ದು ಇಲ್ಲ 10 ಗಂಟೆಗೆ ಮುಂಜಾನೆ ಬೆಳಗ್ಗೆ 10 ಗಂಟೆ ಬರ್ತದಲ್ಲ, ಅದು ಒಂದೇ ವಾಯ ಆಯ್ತದ. ಅದ್ರ ಬಾದು ಇತ್ತಿನ ತರ್ದ ನಾವು ಗಾಡಿ.
ಅಚ್ಚಾ.
ಹಾ, ಆಗ ಬಿ ಎಲ್ಲ ಹುಡುಗರಿಗೆ ತಕಲೀಫ್ ಅಲ್ಲತ್ತದ. ಶಾಲೆ ಹುಡುಗರಿಲ್ಲ ಎರಡಕ್ಕೆ ಹಂಗೆ ಬಿಡ್ತಲ್ಲ ಶಾಲೆ, ಅವ್ರಿಗೆ ಬಿ ಬರ್ಲಾಕ ಹೈರಾಣ ಆಗ್ಲತ್ತದ.
ಈಗ ಮತ್ತೆ ಏನು ಮಾಡ್ಬೇಕಂತ್ರಿ?
ಇನ್ನೊಂದು ಗಾಡಿ ಎಕ್ಸ್ಟ್ರಾ ಹಾಕಬೇಕು.
ಅದು ಈ ಗಾಡಿನ ಪೂರ ಎಲ್ಲ ಹೋಗ್ಯದ, ಪಾಠ ಹೋಗ್ಯದ. ಅದು ಯಾವಾಗ ಏನಾಯ್ತದ ಗೊತ್ತಿಲ್ಲ. ಒಂದು ಈಗ ನಾ ಭೀ ಗಾಡಿಯಲ್ಲಿ ಕುಂತಿದ್ದ. ಅದು ಒಂದ್ ಕಡೆ ಹೊಳದ ಅಂತೇಳಿ ಅಂಜಿ ಇಲ್ಲೇ ಅಮೀಲ್ಪುರದಾಗ ಇಳ್ತೀನಿ ನಾನು.
ಅಚ್ಚಾ, ಮತ್ತೆ ಈಗ ಹೆಂಗೆ ನೀವು ಹೋಗೋದೀಗ?
ಹೋಗೋದೇನಿಲ್ಲ, ಯಾವ ಆಟ ಹಿಡ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಹಿಂಗೆ ಕಾಯೋದೆ ಲಾಸ್ಟ್ ಗಾಡಿ. ಈಗ ಅದು ಹೋಗಿ ಬರೋಕೆ ಲಾಸ್ಟ್ ಗಾಡಿ.
ಬಸಂತಪುರ್. ಎಂಟ್ರು ಬಸ್ ಬಿ ಹಿಂಗೆ ಪೂರ ಫುಲ್ ಹೊಂಟದ. ಕಾಲೇಜ್ ಪರ್ಗಳಿ ತುಂಬಿಸ್ಕೊಲ್ಲತ್ತ ಇಲ್ಲ ಬಸ್ಸಿನಾಗ. ಅವು ಬಿಟ್ಟು ಹೊಂಟಾರ, ಫುಲ್ ಹೊಂಟದ ಅಂತ ಹಂಗೆ ಓಡಿಸ್ಕೊಂಡು ನಡ್ದಾರ. ಏರ್ಬೇಕು ಹೆಂಗ ಕಾಲೇಜ್ ಪಾರ್ಗಳು? ಆ ಅದೇ ಹೇಳ್ರಿ.
ಯಾವ ಊರಿಂದ ಬರ್ತದೆ ಬಸ್ ಮುಂದೆ?
ಚಿಲ್ಲರ್ಗಿಲಿಂದ ಬರ್ತದ್ರಿ.
ಚಿಲ್ಲಂಗಿ ಬರ್ತದ.
ಚಿಲ್ಲರ್ಗಿ ಚಿಮ್ಕೊಡ್ಲಿಂದ. ಪೂರಾ ಫುಲ್ ಹೊಂಟಾವ. ಇಲ್ಲಿ ನಮ್ಮ ಊರಲ್ಲಿ ಬಸಂತಪುರದಾಗ ಏರ್ಸ್ಕೊತಾ ಇಲ್ಲ ಪಾರ್ಗಳಿಗೆ. 90%. ಪೂರ ಹೆಂಗ್ ಬರ್ಬೇಕು ಕಾಲೇಜ್ ಪಾರ್ಗಳು? ತುಂಬಿರೋ ಬಸಂತಪುರದಾಗೆ ತುಂಬ್ಕೋತಾ ಇಲ್ಲ, ಮಿರ್ಜಾಪುರದಾಗ ಹೆಂಗ್ ತುಂಬ್ಕೋತಾರೆ?